ಮಡಿಕೇರಿ ತಾಲೂಕು ಸವಿತಾ ಸಮಾಜದ ವತಿಯಿಂದ ಆಟಿ 18 ವಿಶೇಷ ಕಾರ್ಯಕ್ರಮ ನಗರದ ಬಾಲಭವನದಲ್ಲಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ಸವಿತಾ ಸಮಾಜದ ಮಹಿಳಾ ಘಟಕದ ಅಧ್ಯಕ್ಷರಾದ RB Vasanthi ಅವರು ವಹಿಸಿದ್ದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದವರು, ಇಂದಿನ ಕಾಲದಲ್ಲಿ ವಿಶೇಷ ಆಚರಣೆಗಳು ಬಹಳ ಕ್ಷೀಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಸಾಂಪ್ರದಾಯಿಕ ಆಚರಣೆಗಳಲ್ಲಿ ಎಲ್ಲರನ್ನ ಸೇರಿಸುವ ಪ್ರಯತ್ನ ಮಾಡೋಣವೆಂದರು. ನಂತರ ಅತಿಥಿಗಳಾಗಿ ಭಾಗವಹಿಸಿದ ಜಿಲ್ಲಾಧ್ಯಕ್ಷರಾದ ದೊರೇಶ್ ಅವರು ಇಂತಹ ವಿಶೇಷ ಕಾರ್ಯಕ್ರಮಗಳನ್ನು ಆಯೋಜಿಸಿರುವಂತಹ ಸವಿತಾ ಸಮಾಜಕ್ಕೆ ಧನ್ಯವಾದ ತಿಳಿಸಿದರು. ಮುಂದೆ ಕೂಡ ಎಲ್ಲ ಕಡೆಯಿಂದ ಕಾರ್ಯಕ್ರಮ ಆಯೋಜನೆ ಮಾಡುವ ಹಾಗೆ ಆಗಬೇಕೆಂದರು. ತಾಲೂಕು ಸವಿತಾ ಸಮಾಜದ ಅಧ್ಯಕ್ಷರಾದ MT ಮಧು, ಕ್ರೀಡಾ ಅಧ್ಯಕ್ಷರಾದ ಮಧು ಚೆಟ್ಟಿಮಾನಿ, ಗೌರವಾಧ್ಯಕ್ಷರಾದ ಈರಪ್ಪ, ಅವಿನಾಶ್ ಭಟ್ಲಪ್ಪ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.
असतो मा सद्गमय, तमसो मा ज्योतिर्गमय.
ವತಿಯಿಂದ ನಡೀತಿರುವಂತಹ ಈ ಒಂದು ಆಟಿ ಊಟ ಆಟಿ ವಿಶೇಷ ತಿಂಗಳ ವಿಶೇಷ ಕಾರ್ಯಕ್ರಮದ ವಿಶೇಷವಾಗಿ ತಮ್ಮ ತಮ್ಮ ಮನೆಯಿಂದ ವಿಶೇಷ ರೀತಿಯಲ್ಲಿ ತಿನಿಸುಗಳನ್ನು ತಯಾರಿಸಿ ತಂದು ಈ ಒಂದು ತಮ್ಮದೇ ಕೈಯಿಂದ ಬಳಸುವಂತ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಮನೆಯಿಂದ ವಿಶೇಷ ರೀತಿಯಲ್ಲಿ ಕಷ್ಟಪಟ್ಟು ವಿಶೇಷ ರೀತಿಯಲ್ಲಿ ತಿಂಡಿಗಳನ್ನು ತಂದಿದ್ದೀರಾ. ಈ ಒಂದು ತಿಂಡಿಗಳನ್ನು ಅಥವಾ ಆಹಾರ ಖಾದ್ಯ ತಿಂಡಿಗಳನ್ನು ಸವಿದು ತಮ್ಮ ಅನುಭವವನ್ನು ವ್ಯಕ್ತಪಡಿಸಬೇಕಾಗಿ ಮೂಲಕ ವಿನಂತಿ. ಹಾಗೆ ಈ ಒಂದು ತಯಾರಿಸಿಕೊಂಡು ಬಂದಂತ ಎಲ್ಲ ಸದಸ್ಯರುಗಳಿಗೆ ಸಹ, ಸವಿತಾ ಸಮಾಜದ ಬಂಧುಗಳಿಗೆ ಸಹ ನಮ್ಮ ಸಮಾಜ ವತಿಯಿಂದ ಧನ್ಯವಾದ ತಿಳಿಸುತ್ತಾ ಈ ಒಂದು ಬಳಸುವ ಕಾರ್ಯಕ್ರಮವನ್ನು ಹಾಗೆ ತಿನ್ನುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವ ಮುಖಾಂತರ ಉದ್ಘಾಟಿಸಬೇಕು. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು, ಅವರು ನಮ್ಮ ಸಂಘದ ಒಂದು ಹಿರಿಯ ಸದಸ್ಯರು. ಎಲ್ಲ ರುಚಿಯನ್ನು ನೋಡ್ಕೊಳ್ಳಿ.